ಪ್ರೀತಿಯ ನಮಸ್ಕಾರ. ಇಂಥ ಒಂದು ಸಮಾರಂಭ ಇಡೀ ಕರ್ನಾಟಕ ರಾಜ್ಯಕ್ಕೆ ಹೆಮ್ಮೆ ಕೊಡುವಂತ ಒಂದು ಕಾರ್ಯಕ್ರಮವನ್ನ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು, ಬಹುಶಃ ಅವರಷ್ಟು ಜನಪ್ರಿಯ ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ ಮಾತ್ರವಲ್ಲ, ಇಡೀ ಭಾರತ ದೇಶದಲ್ಲಿ ಸಾಕಷ್ಟು ಅವರು ಮೆಚ್ಚುಗೆಯನ್ನು ಪಡೆದುಕೊಂಡಿದ್ದಾರೆ. ಅವರ ಒಂದು ವಿಶೇಷತೆ ಅಂದರೆ ನುಡಿದಂತೆ ನಡೆಯುವುದು ಮತ್ತು ದೀನದಲಿತರ, ರೈತರ, ಕಾರ್ಮಿಕರ ವಿಚಾರದಲ್ಲಿ ಸಾಕಷ್ಟು ಶ್ರಮವಹಿಸಿ ಅವರಿಗೆ ನೇರವಾದ ಪ್ರಯೋಜನ ಬರುವಂತಹ ಕೆಲಸಗಳನ್ನು ಮಾಡುವುದು ಅವರ ಒಂದು ಕನಸು. ಆ ಕನಸನ್ನ ಪ್ರತಿ ಸಂದರ್ಭದಲ್ಲಿ ಸಮೇತ ನನಸು ಮಾಡಿಕೊಂಡೇ ಬಂದಿದ್ದಾರೆ. ಬಹುಶಃ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗುದಿಲ್ಲ. ಆದ್ರೆ ಇವತ್ತು ನಾನು ಇಂಧನ ಸಚಿವರಾಗಿ ಬಂದ ಮೇಲೆ ನಾನು ರಾಜ್ಯದ ಬೇರೆ ಬೇರೆ ಕಡೆ ನಮ್ಮ ಅಧಿಕಾರಿ ಮಿತ್ರರೊಟ್ಟಿಗೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ಒಂದು ನೋಡಿದ್ದೀನಿ, ನಮ್ಮ ಸರ್ಕಾರ ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ siddaramaiah ಮುಖ್ಯಮಂತ್ರಿ ಆದ ಮೇಲೆ ಸಾಕಷ್ಟು ಪ್ರಗತಿಪರ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ ಸಮೇತ ಈ ಒಂದು ಇಂಧನ ಇಲಾಖೆಗೆ ಬಹುಶಃ ತಮಗೆಲ್ಲ ಗೊತ್ತಿದೆ, ಪಾವಗಡದಲ್ಲಿ ನಾನು ಮೊದಲನೇ ಬಾರಿ ಹೋಗಿದ್ದೆ. ಅವತ್ತು ನಮ್ಮ ಮುಖ್ಯಮಂತ್ರಿಯಾದ siddaramaiah ಮತ್ತು ನಮ್ಮ ಇಂಧನ ಸಚಿವರು, ಅಂದಿನ ಇಂಧನ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಇಡೀ ಏಷ್ಯಾ ಭೂಖಂಡದಲ್ಲಿ ಪ್ರಥಮ ಬಾರಿ ಒಂದು ಹತ್ತು ಸಾವಿರ ಎಕರೆಯಲ್ಲಿ ಈ ಸೌರಶಕ್ತಿಯ ಒಂದು ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ತಾವು ನೋಡಿದ್ರೆ ಅದು ಹೋಗಿ ಪ್ರತಿಯೊಬ್ಬರು ಹೋಗಿ ನೋಡಬೇಕಾಗಿದ್ದ ಒಂದು ಸ್ಥಳ. ನನಗೂ ಸಹಿತ ಆಶ್ಚರ್ಯ ಆಯ್ತು. ಇವತ್ತು ಅವರ ಕಾಲದಲ್ಲಿ ಮಾಡಿದಂತ ಕೆಲಸ ಇಡೀ ಇಂಧನ ಇಲಾಖೆಯಲ್ಲಿ ಸಾಕಷ್ಟು ಇಂಧನ ಹೆಚ್ಚಿಗೆ ಮಾಡುವಂತ ಕೆಲಸವನ್ನ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಮುಖ್ಯಮಂತ್ರಿಯಾದ siddaramaiah ಮಾಡಿದ್ದಾರೆ. ಮತ್ತೆ ನಾನು ಅವರಿಗೆ ಈ ಒಂದು ಸಭೆಗೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸಿ, ಬಹುಶಃ ಅವರ ನಾಯಕತ್ವದಲ್ಲಿ ಮತ್ತಷ್ಟು ರೈತರಿಗೆ ಒಳ್ಳೆಯ ಕೆಲಸ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಹಾಕೊಂಡು ಬಂದಿದ್ದಾರೆ. ನಾನು ಕೆಲವೇ ಕೆಲವು ವಿಷಯಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಬಹುಶಃ ತಮ್ಗೆ ಗೊತ್ತಿದೆ, ರೈತರು ಹಲವಾರು ವರ್ಷಗಳಿಂದ ಅವರು ಅರ್ಜಿ ಹಾಕಿ ಏನು ತಮ್ಮ ಪಂಪ್ ಸೆಟ್ಗಳಿಗೆ ಈ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡ್ಬೇಕು ಅಂತ ಹೇಳ್ಕೊಂಡಿದ್ರು. ಆದ್ರೆ ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಿಂದ ಸುಮಾರು ಯಾವುದೇ ಒಂದು ಸರ್ಕಾರದ ಆದೇಶ ಒಂದೇ ವರ್ಷಕ್ಕೆ ಸಮೇತ ಹಲವಾರು ವರ್ಷಗಳು ಮಾಡಿ ರೈತರಿಂದ ದುಡ್ಡು ಕಟ್ಟಿಸಿಕೊಂಡು ಸುಮಾರು ನಾಲ್ಕು ಲಕ್ಷದಷ್ಟು ಅರ್ಜಿಗಳನ್ನು ಪೆಂಡಿಂಗ್ ಇಟ್ಟಿದಾಗ ಅವರು ನನಗೆ ಹೇಳಿದ್ರು, ತಗೊಂಬನ್ನಿ, ಕ್ಯಾಬಿನೆಟ್ಗೆ ತಗೊಂಬನ್ನಿ, ಅದು ಎಲ್ಲ ರೈತರ ಪರವಾಗಿರೋದಕ್ಕೆ ಮಾಡೋಣ ಎಂಬ ಮಾತನ್ನು ಹೇಳಿ ಬಹುಶಃ ಆ ಸಂದರ್ಭದಲ್ಲಿ ಅವರೊಂದು ಮಾತು ಹೇಳಿದ್ರು, ನಾವು ರೈತರ ವಿಚಾರದಲ್ಲಿ ಅವರಿಗೆ ಸತತವಾಗಿ ಏಳು ಗಂಟೆಗೆ ಒಂದು ವಿದ್ಯುತ್ ಕೊಡುವಂತ ಕೆಲಸವನ್ನು ಮಾಡಬೇಕಂತ ಹೇಳಿದ್ರು. ಅದರ ದುರದೃಷ್ಟವಶಾತ್ ನಮ್ಮ ಸರ್ಕಾರ ಬಂದ ಕೆಲವೇ ದಿವಸಗಳಲ್ಲಿ ಮಳೆ ಕೈಕೊಡ್ತು. ಆಗ ಹಿಂದಿನ ಸರ್ಕಾರ ಏನ್ ಮಾಡಿದ್ರು ಅಂತ ಹೇಳ್ಬಿಟ್ರೆ ಅವತ್ತು ಡಿಮ್ಯಾಂಡ್ ಇರಲಿಲ್ಲ. ಅವರು ನಾಲ್ಕು ವರ್ಷದಿಂದ ಹೆಚ್ಚಿಗೆ ಕರೆಂಟ್ ಅನ್ನ ಗ್ರಿಡ್ಗೆ ಕೊಡುವಂತ ಕೆಲಸಗಳನ್ನು ಮಾಡಲಿಲ್ಲ, ಮತ್ತೆ ಪವರ್ ಪರ್ಚೇಸ್ ಅಗ್ರಿಮೆಂಟ್ ಸಮೇತ ಮಾಡಿರಲಿಲ್ಲ. ಅದಕ್ಕೆ ಒಂದು ತಿಂಗಳಲ್ಲಿ ನಮಗೆ ಸಾಕಷ್ಟು ಕಷ್ಟ ಆಯ್ತು. ಒಂದೇ ಸತಿ ನಮ್ಮ ಡಿಮಾಂಡ್ ಸುಮಾರು ಆರು ಸಾವಿರ ಏಳು ಸಾವಿರ ಮೆಗಾವಾಟ್ ಇದ್ದಿದ್ದು ಸುಮಾರು ಹದಿನಾಲ್ಕು ಹದಿನೈದು ಸಾವಿರಕ್ಕೆ ಹೋಯಿತು. ಆಗ Siddaramaiah ಒಂದು ಮಾತು ಹೇಳಿದ್ರು ನಮ್ಮ ಮುಖ್ಯಮಂತ್ರಿಯವರು, ಏನ್ ಚಿಂತೆ ಮಾಡಬೇಡಿ, ನಾವು ಏನೇ ಕಷ್ಟ ಆದ್ರೂ ಸಮೇತ ರೈತರಿಗೆ ಏಳು ಗಂಟೆ ಪವರ್ ಕೊಡ್ಬೇಕು ಅಂತ ಹೇಳಿ ನಮ್ಮ ಬಹುಶಃ ನಾವಿವತ್ತು ನಮ್ಮ ಇಂಜಿನಿಯರ್ಗಳಾಗ್ಲಿ ಸಿಬ್ಬಂದಿಗಳಾಗ್ಲಿ ಎಲ್ಲರಿಗೂ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ. ಬಹುಶಃ ಒಂದೇ ತಿಂಗಳಲ್ಲಿ ಮತ್ತೆ ಮುಖ್ಯಮಂತ್ರಿಯವರು ಒಂದು ಸಭೆಯನ್ನ ಮಾಡಿ ಆ ಎಲ್ಲರಿಗೂ ಕರೆಂಟ್ ಕೊಡುವಂತ ಕೆಲಸವನ್ನು ಮಾಡಿದ್ರು. ಅದಲ್ಲದೆ ರಾಯಚೂರು ಮತ್ತೆ ಬೇರೆ ಬೇರೆ ಕೊಪ್ಪ ಭಾಗದಲ್ಲಿ ಯಾವತ್ತು ಕಬ್ಬು ಬೆಳೆದು ನಿಂತಿತ್ತು, ಆಗ ಅವರಿಗೆ ಭತ್ತ ಸಮೇತ ಬೆಳೆದು ನಿಂತಿತ್ತು, ಕಟಾವಿಗೆ ಬಂದಿತ್ತು. ಅವರಿಗೆ ನೀರು ಕೊಡದ ನೀರಿಲ್ಲದ್ರೆ ಕಟಾವು ನಮ್ಮ ಬೆಳೆ ಒಣಗುವಂತಹ ಸಂದರ್ಭದಲ್ಲಿ ಅವರಿಗೆ ಕರೆಂಟ್ ಕೊಡಲಿಕ್ಕೆ ನಮ್ಗೆ ಆದೇಶವನ್ನು ಕೊಟ್ಟು ಅವರಿಗೆ ಸತತವಾಗಿ ಕರೆಂಟ್ ಕೊಡುವಂತಹ ಕೆಲಸವನ್ನ ನಾವು ಮತ್ತು ನಮ್ಮ ಇಡೀ ಇಂಧನ ಇಲಾಖೆಯವರು ಮಾಡಿದ್ದಾರೆ. ಬಹುಶಃ ಈ ಎಲ್ಲ ಕೆಲಸಗಳನ್ನು ಮಾಡಿ ನಮಗೆ ಒಂದು ಆದೇಶವನ್ನು ಕೊಟ್ಟರು. ಏನಂತ ಹೇಳಿದ್ರೆ, ನೀವು ಈ ಸೋಲಾರ್ ಸಬ್ಸ್ಟೇಷನ್ ಏನಿದೆ ಕುಸುಮ್ ಬಿ ಮತ್ತೆ ಸಿ ಎರಡು ಸಮೇತ ನಾವು ಮಾಡಬೇಕಾಗಿದೆ. ಅದಕ್ಕೆ ಕ್ಯಾಬಿನೆಟ್ ತಗೊಂಡು ಹೋದಾಗ ನಾವು ಹೇಳಿದ್ವಿ ಅವರಿಗೆ, ಸರ್ ಈಗ ಇರೋದು ಬರೀ ಅರವತ್ತು ಪರ್ಸೆಂಟ್ ಅಷ್ಟೇ, ಇದನ್ನ ಹೆಚ್ಚಿಗೆ ಮಾಡಿದ್ರೆ ರೈತರಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ಬಿಟ್ಟು ಸೋಲಾರ್ ಪಂಪ್ಗಳನ್ನ ಮಾಡಲಿಕ್ಕೆ ಎಂಬತ್ತು ಪರ್ಸೆಂಟ್ ಅಷ್ಟು ಸಬ್ಸಿಡಿ ಕೊಡುವಂತ ಕೆಲಸವನ್ನ ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ ಮಾಡಿದೆ ಎಂಬ ಮಾತನ್ನು ಹೇಳ್ತಾ ಇದೆ. ಈಗಾಗಲೇ ನಾವು ನಮ್ಮ ಇಲಾಖೆಯವರು ಎಲ್ಲರೂ ಸೇರಿ ಈಗಾಗಲೇ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ, ನಾವು ಈಗ ಆ ವೆಂಡರ್ಸ್ಗಳನ್ನ ಈಗಾಗಲೇ ಪ್ಯಾನೆಲ್ ಮಾಡಿದ್ವಿ. ಈ ಒಂದು ಆಪ್ ಸಮೇತ ಮಾಡಿದ್ವಿ. ಆ ಆಪ್ ಸಮೇತ ಇವತ್ತು ಮುಖ್ಯಮಂತ್ರಿಗಳು ರಿಲೀಸ್ ಮಾಡ್ತಾ ಇದ್ದಾರೆ. ಆಪ್ ಅಲ್ಲಿ ತಾವು ಅಪ್ಲೈ ಮಾಡಿದ್ರೆ ಯಾವ ವೆಂಡರ್ ಬೇಕು ನಮಗೆ ಬೇಕಾದ್ರೂ ರೈತರಿಗೆ ಆ ವೆಂಡರ್ಗಳೇ ಬಂದು ತಮ್ಮ ಹತ್ರ ಬಂದು ನಮ್ಮ ಅಧಿಕಾರಿಗಳು ಬಂದು ಆ ಬೋರ್ವೆಲ್ ಟೆಸ್ಟ್ ಮಾಡಿ ನೀರಿದ್ರೆ ಅದಕ್ಕೆ ಹತ್ತು ಎಚ್ ಪಿ ತನಕ ಇವತ್ತು ಪವರ್ ಇದು ಸೋಲಾರ್ ಪಂಪ್ ಮಾಡುವಂತ ಕೆಲಸವನ್ನು ಮಾಡಿದೀವಿ. ಆ ಸಂದರ್ಭದಲ್ಲಿ ನಾವು ಒಂದು ಯೋಚನೆ ಮಾಡಿದ್ವಿ, ಈಗ ಸೋಲಾರ್ ಭಾರಿ ಡೆವಲಪ್ ಆಗಿದೆ. ನಮ್ಮ ರೈತರಿಗೆ ಗೊತ್ತಿಲ್ಲ ಸೋಲಾರ್ ಎಷ್ಟು ಡೆವಲಪ್ ಆಗಿದೆ. ಹಳೆ ಕಾಲದಲ್ಲಿ ಅದಕ್ಕೆ ಶಕ್ತಿ ಇರಲಿಲ್ಲ ಪಂಪಿಗೆ. ಈಗ ನಾವು ನೋಡಬಹುದು solar seven point five H P solar pump motor ಇವತ್ತು ನಮ್ಮ ಬೇರೆ ಹತ್ತು ಎಚ್ ಪಿ ಪಂಪ್ ಕೆಲಸಗಳು ಮಾಡುವಂತ ಒಂದು ಪಂಪು ಅಂತ ಶಕ್ತಿಯನ್ನು ಪಡೆದಿದೆ. ಬಹುಶಃ ಅದಕ್ಕೂ ಸಮೇತ ನಾವು ಈಗಾಗಲೇ ಚಾಲನೆ ಕೊಟ್ಟಿದ್ದೀವಿ ಎಂಬ ಮಾತನ್ನ ಇವತ್ತು ಹೇಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಸಬ್ಸ್ಟೇಷನ್ಗಳೇನಿದೆ, ಈಗಾಗಲೇ ಸುಮಾರು ನಾನೂರು ಸಬ್ಸ್ಟೇಷನ್ ಅಲ್ಲಿ ನಾವು ಐಡೆಂಟಿಫೈ ಮಾಡಿದ್ದೀವಿ. ಮತ್ತೆ ಈಗಾಗಲೇ ಸುಮಾರು ನೂರ ಏಳು ಸಬ್ಸ್ಟೇಷನ್ಗಳಲ್ಲಿ ಈಗಾಗಲೇ ಟೆಂಡರ್ ಕರೆದು ಸುಮಾರು ಏಳ್ನೂರ ಐವತ್ತು ಮೆಗಾವಾಟ್ ಕರೆಂಟ್ ಅನ್ನ ಮೂರು ರೂಪಾಯಿ ಹದಿನೇಳು ಪೈಸೆಗೆ ಒಂದು ಯೂನಿಟ್ ಮಾಡುವಂತ ಟೆಂಡರ್ ಅನ್ನ ಕೊಟ್ಟಿದ್ದೀವಿ. ಈಗಾಗಲೇ ಸರ್ಕಾರದಿಂದ ಕ್ಯಾಬಿನೆಟ್ ಅಲ್ಲಿ ಈಗಾಗಲೇ ತೀರ್ಮಾನ ತಗೊಂಡಿದ್ದೀವಿ. ಏನಂದ್ರೆ ಸರ್ಕಾರಿ ಜಾಗ ಎಲ್ಲಿದೆ, ಆ ಸರ್ಕಾರಿ ಜಾಗ ಇಂಧನ ಇಲಾಖೆಗೆ ಯಾವುದೇ ಕ್ರಯ ಇಲ್ಲದೆ ಕೊಡಬೇಕು ಎಂಬುದಾಗಿ ತಗೊಂಡಿದ್ದೀವಿ. ಆದರೆ ನಾವು ಕಾಂಟ್ರಾಕ್ಟರ್ಗೆ ಅದು ಫ್ರೀಯಾಗಿ ಕೊಡ್ತಾ ಇಲ್ಲ. ನಾವು ಈಗ ಏನ್ ಮಾಡ್ತಾ ಇದ್ದೀವಿ, ಯೂಸರ್ ಫೀ ಕಲೆಕ್ಟ್ ಮಾಡ್ತಾ ಇದ್ವಿ. ನಾವು ಪಾವಗಡದಲ್ಲಿ ಯಾವ ರೀತಿಯಲ್ಲಿ ಈಗಾಗಲೇ ಎಕರೆಗೆ ಇಪ್ಪತ್ತೈದು ಸಾವಿರ ಒಂದು ವರ್ಷಕ್ಕೆ ಕೊಡಬೇಕು, ಅದೇ ರೀತಿಯಲ್ಲಿ ದುಡ್ಡನ್ನು ಕಲೆಕ್ಟ್ ಮಾಡಿ local develop local area development, ಆ ಪಂಚಾಯತ್ ಅಲ್ಲಿ ಯಾರು ಸಬ್ಸ್ಟೇಷನ್ ಇದೆ ಆ ಪಂಚಾಯತ್ಗೆ, ಅಲ್ಲಿ ಸ್ಕೂಲ್ಗಳಿಗೆ, ಅಂಗನವಾಡಿಗಳಿಗೆ ಆ ಹಣವನ್ನ ನಾವು ಉಪಯೋಗ ಮಾಡುವಂತ ತೀರ್ಮಾನವನ್ನು ಈಗಾಗಲೇ ಮುಖ್ಯಮಂತ್ರಿಗಳು ತಗೊಂಡಿದ್ದಾರೆ. ಬಹುಶಃ ಎಲ್ಲಾ ಕಡೆ ಸಮೇತ ಸೌರಶಕ್ತಿಯಿಂದ ವಿದ್ಯುತ್ ಬರೋದಲ್ಲದೆ ಮತ್ತೆ ಆ ಭಾಗದ ಜನರಿಗೆ ಮೂಲಭೂತ ಸೌಕರ್ಯವನ್ನು ಕೊಡುವಂತ ಕೆಲಸಗಳನ್ನು ಸಮೇತ ಈಗಾಗಲೇ ಮಾಡಿದ್ದೀವಿ ಮಾತ್ರ ಹೇಳೋದಕ್ಕೆ ಹರ್ಷ ಆಗ್ತದೆ. ಬಹುಶಃ ಸುಮಾರು ಮೂರು ಸಾವಿರ ಮೆಗಾವಾಟ್ ಇನ್ನು ಬರುವ ದಿವಸಗಳಲ್ಲಿ ನಮ್ಮ ಸೋಲಾರ್ ಸ್ಟೇಷನ್ಗಳಿಗೆ ಅಲ್ಲಿಯೇ ಕೊಟ್ಟು, ಬಹುಶಃ ತಮ್ಗೆ ಗೊತ್ತಿದೆ, ಹಗಲು ಹೊತ್ತಲ್ಲಿ ಅವರ ಎಲ್ಲ ಕರೆಂಟ್ಗಳು ಬರ್ತದೆ, ಮತ್ತೆ ಕರೆಂಟ್ ಟ್ರಾನ್ಸ್ಮಿಷನ್ ಲಾಸ್ ಇರುವುದಿಲ್ಲ, ಅಲ್ಲಿಯೇ ಕೊಟ್ಟು ಅದನ್ನ ಮಾಡುವಂತ ಕೆಲಸಗಳನ್ನು ಮಾಡ್ತಾ ಇದೀವಿ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಬರುವ ದಿವಸಗಳಲ್ಲಿ ಸೋಲಾರ್ ಇರ್ಬೋದು, ವಿಂಡ್ ಇರ್ಬೋದು, ಪಂಪ್ ಸ್ಟೋರೇಜ್ ಇರ್ಬೋದು, ಅಥವಾ ಗ್ರೀನ್ ಹೈಡ್ರೋಜನ್ ಇರ್ಬೋದು, ಎಲ್ಲಾ ರೀತಿಯ ಒಂದು ಇದನ್ನ ಮಾಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ನಮ್ಮ ವೇದಿಕೆ ಮೇಲೆ ಸಾಕಷ್ಟು ಹಿರಿಯರುಗಳಿದ್ದಾರೆ. ನನ್ನ ಸಹೋದ್ಯೋಗಿ ಮತ್ತೆ ಸ್ನೇಹಿತರಾದ ಡಾಕ್ಟರ್ ಸುಧಾಕರ್ ಅವರಿದ್ದಾರೆ. ಮತ್ತೆ ಅದೇ ರೀತಿಯಲ್ಲಿ ನಮ್ಮ ರಾಜೇಗೌಡರು ನಮ್ಮ ಇಂಧನ ಇಲಾಖೆಯ ಕ್ರೆಡಿಲ್ನ ಚೇರ್ಮನ್ ಆಗಿದ್ದಾರೆ, ಅವರಿದ್ದಾರೆ. ನಮ್ಮ ಸ್ನೇಹಿತರು ಪೊಲಿಟಿಕಲ್ ಸೆಕ್ರೆಟರಿ ಸಿ ವಿ ಗೋವಿಂದರಾಜ್ ಅವರಿದ್ದಾರೆ, ನಸೀರ್ ಅಹಮದ್ ಅವರು ಇನ್ನೊಬ್ಬರು ಪೊಲಿಟಿಕಲ್ ಸೆಕ್ರೆಟರಿ ಅವರಿದ್ದಾರೆ, ನಮ್ಮ ದಾಸ್ ಅವರಿದ್ದಾರೆ ಎಂ ಎಲ್ ಸಿ ಅವರು. ಅದೇ ರೀತಿಯಲ್ಲಿ ಎಲ್ಲ ನಮ್ಮ ಎ ಸಿ ಎಸ್ ಎನರ್ಜಿ ಅವರು, ನಮ್ಮ ಗೌರವ ಗುಪ್ತಾ ಅವರು, ಅದೇ ರೀತಿ ಕೆಪಿಟಿಸಿ ಪಂಕಜ್ ಪಾಂಡೆ ಅವರಿದ್ದಾರೆ, ಎಲ್ಲ ಬೆಸ್ಕಾಂನ ಅಧ್ಯಕ್ಷರು ಇದ್ದಾರೆ. ಬಹುಶಃ ಎಲ್ಲರಿಗಿಂತ ಮುಖ್ಯ ನಮಗೆ ಬೆಸ್ಕಾಂ ಅಧ್ಯಕ್ಷರು ಮತ್ತು ಸಿಬ್ಬಂದಿ. ಅವರೇ ಇವತ್ತು ರೈತರ ವಿಚಾರದಲ್ಲಿ ಹಗಲು ರಾತ್ರಿ ಕೆಲಸ ಮಾಡುತ್ತಿದ್ದಾರೆ. ಎಲ್ಲ ಎಲ್ಲ ಅಧಿಕಾರಿ ಸಮೇತ ನನ್ನ ವೈಯಕ್ತಿಕವಾಗಿ ನಮ್ಮ ಇಂಧನ ಇಲಾಖೆಯಿಂದ ನಾನು ಅವರಿಗೆ ಸ್ವಾಗತವನ್ನು ಬಯಸಿ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ, ನನಗೆ ಗೊತ್ತಿದೆ. ತಾವು ನಮ್ಮ ಮುಖ್ಯಮಂತ್ರಿಯವರ ಭಾಷಣಕ್ಕಾಗಿ ಕಾತರರಾಗಿದ್ದೀರ. ಅವರು ತಮ್ಮನ್ನು ಉದ್ದೇಶಿಸಿ ಮಾಡ್ತಾ ಮಾತಾಡ್ತಾರೆ ಎಂಬ ಮಾತನ್ನು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟದಕ್ಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.